ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana agro traders Manjunath sir. ನಿಮ್ಮ ಪರಿಚಯ.
ಸರ್ ನಮಸ್ತೆ, ನಾನು ಶಿವಕುಮಾರ್ ಅಂತೇಳಿ, ಇಲ್ಲೇ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎರಳ್ಳಿ ಗ್ರಾಮದಲ್ಲಿ ಈ ಶುಂಠಿ ಬೆಳೆಯನ್ನು ಮಾಡಿದ್ದೀನಿ. ಒಂದು ಮೂರು ಎಕರೆ ಅಷ್ಟು ಬಳ್ಳಿ ಮಾಡಿದ್ದೀನಿ. ಸೊ ಸರ್ ಯೂಟ್ಯೂಬಲ್ಲಿ ಪರಿಚಯ ಆದರು ನನಗೆ, ಪ್ರಸನ್ನ ಸರ್ ಅಲ್ಲ ಸರ್?
ಆ, ಮಂಜುನಾಥ್.
ಮಂಜುನಾಥ್ ಸರ್ ಅಂತೇಳಿ, ಸಂಜೆ ಆಗ್ರೋ ಆಗ್ರೋದವರು.
Sanjana.
ಮೋಸ್ಟ್ಲಿ ಅವರು ಶಿಕಾರಿಪುರದಿಂದ ಬಂದಿದ್ದಾರೆ.
Yes, Shikaripura Shiralakoppa. Yes, right sir.
ಶಿರಾಳಕೊಪ್ಪದಿಂದ ಬಂದಿದ್ದಾರೆ. ಸೊ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ಇವ್ರದ್ದೆಲ್ಲ, ಏನಂತಂದರೆ ಯಾವ ಥರ ಮೆಡಿಷನ್ ಮಾಡಬೇಕು, ಅದು ಆ ರೋಗಕ್ಕೆ ತಕ್ಕನಾಗಿ ಯಾವ ಥರ ಮಾಡಬೇಕು ಅನ್ನೋ ಒಂದು ತುಂಬ ಅತ್ಯುತ್ತಮವಾಗಿ ಒಂದು ಮಾಹಿತಿ ಕೊಟ್ಟರು. ಹಂಗಾಗಿ ನನಗೆ ಖುಷಿ ಆಯಿತು. ಅದಕ್ಕೆ ನಾನು ಸರ್ ಹತ್ರ ಒಂದ್ಸಲ ಮಾತಾಡಿದೆ, ಯಾವ ಥರ ಮಾಡ್ಬೋದು ಸರ್, ಹೇಗೆ ಏನು ಅಂತ ತಿಳ್ಕೊಂಡೆ. ಸೊ ಅವ್ರು ಹೇಳಿದರು, ಸರ್ ನೀವು ಆ, ಹಂತ ಹಂತವಾಗಿ ಅದನ್ನು ಮಾಡಬೇಕಾಗುತ್ತೆ, ಅದ್ರ ಬಗ್ಗೆ ನಾನು ಬಂದು ಒಂದು ಸರಿ ನಿಮ್ಮ ಹತ್ರ ಮಾತಾಡ್ತೀನಿ ಸರ್ ಅಂತ ಹೇಳಿದರು. ಸೊ ಹಂಗಾಗಿ ಸರ್ ಇವತ್ತು ಭೇಟಿ ಮಾಡಿದ್ದಾರೆ. Sir good morning.
Very very nice meet you. ನೋಡಿ ರೈತ ಬಾಂಧವರೇ, ಇವತ್ತಿನ ನನ್ನ ಶೆಡ್ಯೂಲು ಚಂದ್ರಪಟ್ಟಣ.
ತುಂಬ ಸಂತೋಷ ಆಯಿತು ನೀವು.
ಈಗ ನಾವು ಎಲ್ಲಿಂದ ಕಡೂರು ಬಂದ್ವಿ, ಅರಸೀಕೆರೆ ಬೀರೂರು ಇದ್ದು ಅವೆಲ್ಲ ಡ್ರಾಪ್ ಮಾಡಿಬಿಟ್ಟೆ ನಾನು, ಇಲ್ಲಿ ಬರೋಕ್ಕಾಗಲ್ಲ ಅಂದ್ಕೊಂಡು.
ಓಕೆ.
ಈಗ ಅಲ್ಲಿಂದ ಅದು ಮೂಡಿಗೆರೆ ಅಲ್ಲೂ ಎರಡಿದ್ದು ಅಲ್ಲೂ ಡ್ರಾಪ್ ಮಾಡು, ಚಿಕ್ಕಮಗಳೂರು ಬಂದೆ.
ಹಾಂ,
ನೆಕ್ಸ್ಟ್ ಶಾಂತಿನಗರ, ಪಿರಿಯಾಪಟ್ಟಣ, ಬೇಲೂರು, ಹಳೆಬೀಡು. ನೀವೇ ನಮಗೆ ನೆಕ್ಸ್ಟ್ ರೂಟ್ ಹೇಳ್ಬೇಕು ಅಷ್ಟೇ ಈಗ.
ಖಂಡಿತ ಸರ್, ಖಂಡಿತ.
ಆಮೇಲೆ ನೆಕ್ಸ್ಟ್ ಡೆಸ್ಟಿನೇಷನ್ ಲಾಸ್ಟು ಮೈಸೂರು, ನಂಜನಗೂಡು ಅಲ್ಲೆಲ್ಲ ಇದ್ದಾವೆ.
ಹಾಂ
ಸೊ ನಾನು ನಿಮಗಾದ್ರೂ ಹೇಳೋದೆ ಅದೇ, ರೈತರಿಗೆ ಸಂಬಂಧಪಟ್ಟಂಗೆ ಹೇಳ್ಬಿಡ್ತೀನಿ ಸರ್ ಇಷ್ಟೇ.
ಹಾಂ, ಖಂಡಿತ ಖಂಡಿತ
ನಮ್ದೇನಪ್ಪ ಅಂದ್ರೆ ತಾನು ಬದುಕು, ಜೊತೆಗಿದ್ದನ್ನು ಬದುಕಿಸ್ಬೇಕು, ಆ ಧರ್ಮ.
ಖಂಡಿತ ಸರ್. ನಿಮ್ಮದು ನೀವು ಮಾಡೋ ಒಂದು ಸೇವೆ ಇದೆಯಲ್ಲ, ಆ್ಯಕ್ಚುಲಿ ತುಂಬ ರೈತರುಗಳಿಗೆ ಅದು ತುಂಬ ಮೇಲ್ಮಟ್ಟಕ್ಕೆ ಬೆಳೀತಾರೆ ಅನ್ನೋ ಅಂದ್ಕೊಳ್ಳೋಕ್ಕೆ ನಾನು ಅನಿಸ್ತೀನಿ.
ಹೌದು, ಖಂಡಿತ. ಆಯ್ತು ಸರ್, ನಾನು ಹೇಳ್ತಾ ಹೋಗ್ತೀನಿ.
ಹ್ಞೂ
ಈ ಫೀಲ್ಡ್ ಒಂದ್ಸರಿ ತೋರ್ಸಪ್ಪ ಇದ್ರಾಗೆ. ನೋಡಿ ರೈತ ಬಾಂಧವರೇ, ಹಿಂಗಿದ್ರೆ ಸ್ವಲ್ಪ ಡ್ರೈನೇಜ್ ವ್ಯವಸ್ಥೆ ಭಾಳ ಬೇಕಾಗ್ತದೆ. ಇಲ್ಲಾಂದ್ರೆ ನೀರು ನಿಲ್ಲೋದ್ರಿಂದ ಕೊಳೆ ರೋಗ ಜಾಸ್ತಿ ಅಟ್ಯಾಕ್ ಆಗ್ತದೆ.
ಹ್ಞೂ
ಸ್ವಲ್ಪ ಇದಕ್ಕೆ ಡ್ರೈನೇಜ್ ಮಾಡಿಸ್ಬೇಕು ನೀವು. ಅದೇ ಅಲ್ಲಿ ಐತಲ್ಲ ಡ್ರೈನೇಜ್, ಒಂದು ಎರಡು ಅಡಿ ಒಂದು ಅಡಿ ಏನಾರ ತೆಗ್ಸಿ ಅದು ಕಾಲೆ ಈ ನೀರು ಹೋಗಿ ಅದಕ್ಕೆ ಬೀಳ್ತತೆ, ಅದೆಲ್ಲ ಫ್ಲೋ ಆಗ್ತದೆ.
ಹಾಂ ಹಾಂ, ಗೊತ್ತಾಯ್ತು. ಹಾಂ,
ಮಸ್ಟ್ ಆ್ಯಂಡ್ should ಮಾಡಲೇಬೇಕು ಸರ್ ನೀವು.
ಓಕೆ.
ನೋಡಿ ಇಲ್ಲಿ ಇಲ್ಲಿ ತಗೊಂಬರ್ಲಿ. ಇಲ್ಲಿ ನೋಡಿ, ಇದು ಇದು ಆಹಾರದ ಕೊರತೆ ಅಂತ ಕರಿತೀವಿ. ಎಲ್ಲ ವಿಡಿಯೋದಾಗೂ ತೋರಿಸ್ತೀನಿ, ಇವು ಬಿಟ್ರೆ ಮತ್ತೆ ಏನಿರಲ್ಲ. ಇದು ಆಹಾರದ ಕೊರತೆ.
ಹಾಂ ಸರ್.
ಈ ತುದಿಗರಿ ಇದೆಯಲ್ಲ ಸರ್, ಇದು ನೋಡಿ ಸುಡ್ತಾ ಐತೆ, ಇದು ಕಾಣುತ್ತೆ ನಿಮಗೆ.
ಓಕೆ ಓಕೆ ಹಾಂ, ಓಕೆ ಹಾಂ,
ಇಲ್ಲಿ ನೋಡಿ, ಇದು ಕಾಣುತ್ತೆ, ಇದು ಸುಡ್ತೈತೆ. ಇದು ತುದಿ, ಇದು ಸ್ಟಾರ್ಟ್ ಆಗೈತೆ ನಿನ್ನೆ ಮೊನ್ನೆಯಿಂದ, ಆ ರೀತಿ ಕಾಣ್ತೈತೆ.
ಓಕೆ ಓಕೆ.
ನೆಕ್ಸ್ಟ್ ಇಲ್ಲಿ ನೋಡಿ, ಇದು ರೋಗ, ಇದು ಇದು ಇದೈತಲ್ಲ, ಇದು ಈ ಕಲರ್ ರೋಗ ಇದು.
ಹಾಂ ಹಾಂ, ಈ ವೈಟ್ ಏನು ಬಂದಿದೆ ಅದು? ಹಾಂ ಹಾಂ ಹಾಂ,
ನೆಕ್ಸ್ಟ್ ಇದು ಎಲೆ ಎಲ್ಲ ಬೀಳ್ತೈತಲ್ಲ, ಇದು ರೋಗನೇ ಇದು.
ಓಕೆ.
ರೋಗದ ತೀವ್ರತೆ ಜಾಸ್ತಿ ಆದದಂಗೆ ಎಲೆ ಎಲ್ಲ ಮುರ್ಕೊಂಡ್ ಮುರ್ಕೊಂಡ್ ಬೀಳ್ತತೆ ಹಿಂಗೆ. ಇದು ನೋಡಿ, ಓಲ್ಡ್ ಲೀವ್ಸ್ ಹಿಂಗೆ ಹಣ್ಣೆ ಬೀಳ್ತದೆ, ನೆಕ್ಸ್ಟ್ ಇದು ಬೀಳ್ತತೆ, ನೆಕ್ಸ್ಟ್ ಇದು ಹಿಂಗೆ ಬೋಳ್ ಬೀಳ್ತದೆ, ಇದು ಬೀಳದೆ ಇದು ನೆಕ್ಸ್ಟ್.
ಹ್ಞೂ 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 ಓಕೆ. ಹಾಂ ಹಾಂ, ಓಕೆ.
ಈ ತುದಿಗೆರೆ ಒಣಗೋದು ರೋಗ. ನೆಕ್ಸ್ಟು ಇದು ಇದು ಏನು ಬೀಳ್ತದಲ್ಲ ಇದು ಎಂಥ ರೋಗ ಅಂತ ಅಂದರೆ ಸರ್, ಇದು ಇವೇನೈತಲ್ಲ, ಇದು ಫಂಗಲ್ ಡಿಸೀಸ್, ಇದು ಶಿಲೀಂಧ್ರದಿಂದ ಬರ್ತಕ್ಕಂತಹ ರೋಗ.
ಹ್ಞೂ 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 ಓಕೆ ಓಕೆ ಓಕೆ.
ಯಾಕೆ ಅಂದರೆ ನೋಡಿ, ಈ ನೀರು ಮಣ್ಣು ಬಿದ್ದದ್ದು ಇಲ್ಲಿವರೆಗೂ ಸಿಡಿದೈತೆ ನೋಡಿ, ಹೌದಾ?
ಹಾಂ, ಓಕೆ ಓಕೆ ಓಕೆ
ಇಲ್ಲಿ ಕೆಳಕ್ಕೆ ಕೆಟ್ಟ ಬ್ಯಾಕ್ಟೀರಿಯಾ ಶಿಲೀಂಧ್ರ ಇರ್ತಾವಲ್ಲ, ಆರ್ಡಿನರಿ ಭಾಷೆಯಲ್ಲಿ ಹೇಳೋದು ನಾನು, ಅರ್ಥ ಆಗಂಗೆ.
ಓಕೆ. ಗೊತ್ತಾಯ್ತು ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಈ ನೀರು ಇದಕ್ಕೆ ಸಿಡಿದಾಗ ಫಸ್ಟ್ ಹಳೆ ಲೀವ್ಸೇ ಹೋಗ್ತದೆ, ಆಮೇಲೆ ಈ ಸ್ಟೆಮ್ ಸಿಡಿದ ಸ್ಟೆಮ್ ಎಲ್ಲ ಒಣಗಿ ಹೋಗ್ತದೆ ಇದು.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಹಾಗಾಗಿ ಏನು ಮಾಡೋಕೆ ಔಷಧಿ ಬೇಕು ನೋಡಿ. ಇದು ಒಣಗಿ ಹೋಗೈತದೆ ಈ ತುದಿ, ಇದು ರೋಗನೇ ಇದು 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 ಬಿಟ್ಟರೆ ಹಿಂಗೆ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ ಹಾಂ ಓಕೆ
ಇದು ಬ್ಯಾಕ್ಟೀರಿಯಲ್ ಡಿಸೀಸ್, ಇದು ಬ್ಯಾಕ್ಟೀರಿಯಿಂದ ಬರ್ತಕ್ಕಂತಹ ರೋಗ.
ಓಕೆ ಓಕೆ
ನೆಕ್ಸ್ಟ್ ಹುಳುಗಳಂದರೆ ಏನು, ಈ ಹೋಲ್ ಹೋಲಾಗಿತ್ತಲ್ಲ, ಮಿಡತೆ ತಿಂದು ಅದು ಇದು ಆಗಿ ಇರ್ತದೆ.
ಹ್ಞೂ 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 ಹ್ಞೂ
ಅಲ್ಲಿಗೆ ಈ ಗಿಡಕ್ಕೆ ಬೇಕಾಗಿರೋದು ಮೇನು ಆಹಾರದ ಕೊರತೆ, ಇದು ಎಂಥದ್ದು ಇದ್ರದ್ದು.
ಹ್ಞೂ ಹ್ಞೂ
ನೆಕ್ಸ್ಟ್ ಇದು ಶಿಲೀಂಧ್ರದ ರೋಗ, ಬ್ಯಾಕ್ಟೀರಿಯಾದ ರೋಗ, ಹುಳದಿಂದ ಪ್ರಾಬ್ಲಮ್ಮು.
ಓಕೆ ಹ್ಞೂ ಓಕೆ
ಈ ನಾಲ್ಕು ಸೆಕ್ಟರನ್ನು ಚೆನ್ನಾಗಿ ಏನು ಆಗೈತೆ, ಎಷ್ಟು ಕೊಡಬೇಕು ಏನು ಅನ್ನೋದು ಚೆನ್ನಾಗಿ ಗೊತ್ತಿದ್ರೆ ಮುಗೀತು ಅಷ್ಟೆ.
ಓಕೆ
ಎಲ್ಲ ಅಂಗಡಿಗಳಿಗೂ ಕೊಡ್ತಾರೆ. ಏನು ಮಾಡ್ತಾರೆ ಅಂದರೆ ಒಂದು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಒಂದು ಕೊಡ್ತಾರೆ, ಒಂದು ಕೊಡಲ್ಲ.
ಹಾಂ ಹಾಂ ಹಾಂ
ಆವಾಗ ರೋಗ ಹತೋಟಿ ಬರಲ್ಲ. ಅಷ್ಟು ಬಿಟ್ಟರೆ ನೋಡಿ, ಇದು ಫುಲ್ ಆಹಾರದ ಕೊರತೆ ಆಗೈತೆ.
ಹಾಂ ಹಾಂ ಸೊ ಇದು ಫುಲ್ಲು ಎಲ್ಲೋ ಇಶ್ಯೂ ಬಂದರೆ ಹಾಂ ಹಾಂ
ಇದೆಲ್ಲ ಎಲ್ಲ ಆಹಾರದ ಕೊರತೆನೆ, ಸರಿಯಾದ ಭೂಮಿಯಲ್ಲಿ ಆಹಾರ ಸಿಗ್ತಾ ಇಲ್ಲ. ಇದಕ್ಕೆ ಐರನ್ ಚೆನ್ನಾಗೈತೆ, ಐರನ್ ಸಿಕ್ಕಿದ್ದಕ್ಕೇ ಗೆರೆ ಗೆರೆ ಬಂದಿರೋದು ಇದೆಲ್ಲ.
ಓಕೆ ಓಕೆ ಹಾಂ
ಐರನ್ನೇ ಸಿಗಲಿಲ್ಲ ಅಂದ್ರೆ ಇನ್ನೂ ಇದಕ್ಕಿಂತ ಹಾಳಾವು, ಇನ್ನೂ ಬರೋದೇ ಇಲ್ಲ ಅದು.
ಓಕೆ
ಇದು ಈ ಗೆರೆ ಕಾಣುತ್ತಲ್ಲ ಹಸಿರು, ಐರನ್ ಸಿಕ್ಕರೆ ಇದು ಗೆರೆ ಸಿಗೋದು, ಬೇರೆ ಸಿಕ್ಕಿಲ್ಲ.
ಹಾಂ
ಸಾರಜನಕ ಕಡಿಮೆ ಐತಿ ಅಂತ ಭೂಮಿ ನಮಗೆ ಗೊತ್ತಾಗ್ತದೆ.
ನಾನು ಕೆಲವ್ರನ್ನೆಲ್ಲ ಕೇಳಿದೆ ಸರ್, ಅವ್ರು ಏನು ಹೇಳ್ತಾರೆ ಅಂದರೆ ನೀವು ಫಸ್ಟ್ ಟೈಮು ಈ ಕಳೆನಾಶಕ ಹೊಡೆದಿರ್ತೀರಲ್ಲ, ಸೊ ಹಂಗಾಗಿ ಆ ಥರ ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಇಲ್ಲ ಇಲ್ಲ, ಅವೆಲ್ಲ ಸುಳ್ಳು, ನಾಲೆಡ್ಜ್ ಇಲ್ಲ ಅವರಿಗೆ.
ಅದು ಸತ್ಯ?
ಇಲ್ಲಿ ನೋಡಿ, ಇದು ಇದು ಚುಕ್ಕೆ ಐತಲ್ಲ, ಇದು ರೋಗನೇ ಇದೆ, ಈ ಸ್ಪಾಟ್ ಇದು.
ಹಾಂ ಹ್ಞೂ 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 ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಶೇಡಿಂಗ್ ಐತೆ, ಇದು ರೋಗನೇ ಇದೆ.
ಓಕೆ
ನೆಕ್ಸ್ಟ್ ಹಂತದಲ್ಲಿ ಇದೆಲ್ಲ ಒಣಗಿ ಒಡೆದೋಗ್ತದೆ.
ಓಕೆ ಓಕೆ ಹಾಂ ಓಕೆ
ಇದು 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 ಶಿಲೀಂಧ್ರ ರೋಗ, ಇದು ಶಿಲೀಂಧ್ರ ರೋಗ, ಇದು ಆಹಾರದ ಕೊರತೆ.
ಓಕೆ
ಇಲ್ಲಿ ನೋಡಿ, ಇದು ಆಹಾರದ ಕೊರತೆ.
ಹ್ಞೂ
ನೋಡಿ, ಇಲ್ಲಿ ಚೆನ್ನಾಗಿ ಕಾಣ್ತದೆ, ಇದೆಲ್ಲ ಒಣಗಿ ಹೋಗೈತಿ ಇದೀಗ.
ಹಾಂ ಹಾಂ
ಇದು ಆಹಾರ ಅಲ್ಲ, ಇದು ಆಹಾರದ ಕೊರತೆ, ಇದು ರೋಗ ಅಲ್ಲ. ಇದು ಡಿಫ್ರೆನ್ಸ್ ಗೊತ್ತಾಗುತ್ತಲ್ಲ ಸರ್ ಚೆನ್ನಾಗಿ ನಿಮಗೆ.
ಓಕೆ ಗೊತ್ತಾಯ್ತು ಸರ್, ಗೊತ್ತಾಯ್ತು ಸರ್, ಗೊತ್ತಾಯ್ತು.
ನೋಡಿ, ಇಲ್ಲಿ ಶೇಡಿಂಗ್ ಆಗೈತಿ, ಇಲ್ಲಿ ಎಲ್ಲಿ ಶೇಡಿಂಗ್ ಆಗಿಲ್ಲ.
ಓಕೆ
ಬಟ್ ಇದು ಎಲ್ಲ ಒಂದೇ ಥರ ಐತಿ. ಇದು ಆಹಾರ ಸರಿಯಾಗಿ ಸಿಗಲಿ, ಇದಕ್ಕೆ ಒಣಗಿ ಹೋಗಿರೋದು.
ಓಕೆ ಸೊ ಆಹಾರ ಅಂದರೆ ನೀರಿನ ಕೊರತೆನಾ ಸರ್?
ಹೌದಾ? ನೆಕ್ಸ್ಟ್ ಇಲ್ಲಿ ಸಾರಜನಕ, ರಂಜಕ, potash, zinc, boron, iron, micro macro nutrients ಇರ್ತಾವಲ್ಲ, ಅದ್ರ ಒಂದು ಎರಡು ಮೂರು ಸತ್ವಗಳು ಸರಿಯಾಗಿ ಸಿಗಲಿಲ್ಲ ಅಂದರೂ ಆ ರೀತಿ ಯೆಲ್ಲೋಯಿಶ್ ಬರ್ತದೆ.
ಮತ್ತು ಹಾಂ ಹಾಂ ಹಾಂ
ಮತ್ತು ಈ ರೀತಿ ಎರೆಮಣ್ಣಿನಿಗೆ ಪರಿಸ್ಥಿತಿ ಇರ್ತಕ್ಕಂಥ ನೆಲಗಳಿಗೆ ಇದು ಸಹಜವಾಗಿ ಇರ್ತದೆ.
ಹಾಂ
ಈ ಮಣ್ಣು ಹೆಂಗಿರುತ್ತೆ ಅಂದರೆ ಎರಬಿಷನ್ ಆಗಬೇಕು, ಫ್ರೀ ಇರ್ಬೇಕು ಸ್ಟ್ರಕ್ಚರ್ ಮಣ್ಣಿಂದ.
ಓಕೆ
ಗೊಬ್ಬರ ಔಷಧಿ ಹಾಕಿದ್ರೆ ಕೇಳಿ, ಇದು ಹಿಂಗಲ್ಲ, ಇದು ಹತ್ರ ಹತ್ರ ಇರೋದ್ರಿಂದ ಹಿಂಗದೇ ಇಲ್ಲ.
ಓಕೆ ಓಕೆ ಹಾಂ ಸ್ಪ್ರೆಡ್ ಆಗಲ್ಲ. ಹ್ಞೂ
ಗೊಬ್ಬರ ಹಾಕಿದ್ರೆ ಹಿಂಗೆ ಒಳ್ಳೆ ಒಳ್ಳೆ ಹೋಗ್ತದೆ ಹಿಂಗೆ, ಅದು ಹಿಂಗ್ಬೇಕದು, ಹಂಗಿರ್ಬೇಕು, ತೊಳಲ್ಲ ಅಂತ ನಾನು ಹೇಳೋದು.
ಹಾಂ ಹಾಂ ಒಳ ಒಳಗೆ ತೊಗೊಳಲ್ಲ ಅಂತ. ಹ್ಞೂ
ಬಟ್ ಇಂಥ ಮಣ್ಣುಗಳು ಸ್ವಲ್ಪ ಅಷ್ಟು ಸಮಂಜಸ ಅಲ್ಲ ಅಂದರೆ ಶುಂಠಿ ಬೆಳೆಯೋದಕ್ಕೆ.
ಸೊ ಅದು ಯಾವ ಥರ ಮಾಡ್ಬೇಕು ಸರ್ ಹಂಗಾದರೆ?
ಫ್ರೀ ಮಣ್ಣಿರ್ಬೇಕು, ಗೊಚ್ಚು ನೆಲಗಳಾಗಲಿ ಅಂಥ ಮಣ್ಣುಗಳಿರ್ಬೇಕು.
ಈಗ ಅಲ್ಲ, ಈಗ ಈ ಥರ ನೆಲಗಳಿದ್ದಾಗ ಏನು ಮಾಡ್ಬೋದು?
ಏನು ಮಾಡಂಗಿಲ್ಲ, ನಾವು ನೀವಿಬ್ರು ಏನಿದು ಮಣ್ಣನ್ನು ಹೊಸದಾಗಿ ಏನು ಮಾಡೋಕ್ಕೆ ಬರಲ್ಲ. ಇದಕ್ಕೆ ತಕ್ಕಂತೆ ಬೆಳಿಬೋದು, ಬೆಳೆಯೋಕ್ಕೇನು ಸಮಸ್ಯೆ ಆಗಲ್ಲ.
ಹ್ಞೂ ಹಾಂ
ಬಟ್ ಇದು ಅಷ್ಟು ನೂರಕ್ಕೆ ಸೂಕ್ತವಾಗಿ ಮಣ್ಣಲ್ಲ, ಒಂದು ತೊಂಬತ್ತು ಪರ್ಸೆಂಟ್ ಇರ್ಬೋದು.
ಹಾಂ
ನಾನು ಈ ಈ ಈ ರೀತಿಯಲ್ಲಿ ಹೇಳ್ತಾ ಇರೋದು.
ಹ್ಞೂ
ಆಮೇಲೆ ಇಲ್ಲಿ ಮಾತ್ರ ಕಾಲುವೆ ತೆಗಿಲೇಬೇಕು. ನೋಡಿ, ಇಲ್ಲಿ ಸುನಿಲ್ ಇಲ್ಲಿ ಕಾಣ್ತತಾ ನೋಡು, ಇದು ಲೀಫ್ ಎಲ್ಲ ಫೋಲ್ಡ್ ಆಗಿರೋದು, ಇದು ಅಲ್ಲೆಲ್ಲ ಮುಳ್ಡೆ ಮುಳ್ಡೆ ನೋಡು, ಅಷ್ಟು ಬಿಡೋದು ತೋರ್ಸು. ಅಲ್ಲಿ ಕೆಳಗಡೆ ಕೆಳಗಡೆ ನಿಧಾನ ಹಿಡಿಬೇಕು, ಆ ಎಲ್ಲೆಲ್ಲಿ ಮುಳ್ಡೈತಲ್ಲ ಅಲ್ಲಿ ತೋರ್ಸ್ಕೊಂಡು ನೋಡಲ್ಲ. ಇಲ್ಲಿ ನೋಡಿ, ಇಲ್ಲಿ ಎಷ್ಟಿದೆ ನೋಡಿ, ನೋಡಿ ಇಲ್ಲಿ ಕಾಣುತ್ತೆ, ಇಲ್ಲಿ ಮುಳ್ಡಿರೋದು, ಅದೇ ಇಲ್ಲಿ ಬಿದ್ದಿರೋದು.